ನಮಸ್ಕಾರ ಪ್ರಿಯ ವೀಕ್ಷಕ ಬಂಧುಗಳೇ, ಭಾರತೀಯ ಜ್ಯೋತಿಷ್ಯ, ಧರ್ಮ, ಸಂಸ್ಕೃತಿ ಮತ್ತು ಜೀವನದ ಆಂತರಿಕ ಸತ್ಯಗಳನ್ನು ಶಾಸ್ತ್ರಾಧಾರಿತವಾಗಿ ತಿಳಿಸುವ Astrojyothi ಚಾನೆಲ್ಗೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಇಲ್ಲಿ ನಾವು ಕೇವಲ ನಂಬಿಕೆಗಳನ್ನು ಹೇಳುವುದಿಲ್ಲ, ಪರಂಪರೆಯ ಹಿಂದೆ ಇರುವ ಕಾರಣವನ್ನು, ಆಚರಣೆಯ ಹಿಂದೆ ಇರುವ ಅರ್ಥವನ್ನು ಮತ್ತು ಶಾಸ್ತ್ರದ ಒಳಗಿರುವ ತತ್ವವನ್ನು ತಿಳಿಸುವ ಪ್ರಯತ್ನ ಮಾಡುತ್ತೇವೆ. ಇಂದಿನ ಈ ವಿಷಯವನ್ನು ಸಂಪೂರ್ಣವಾಗಿ ಕೇಳಿದ ನಂತರ ನೀವು ಮಾಘ ಹುಣ್ಣಿಮೆಯನ್ನು ಮತ್ತೆ ಇಂದು ಸಾಮಾನ್ಯ ಹುಣ್ಣಿಮೆ ಎಂದು ಕರೆಯಲು ಸಾಧ್ಯವಾಗದು. ಯಾಕೆಂದರೆ ನಮ್ಮ ಪೂರ್ವಜರು ಈ ದಿನವನ್ನು ಭಾರತ ಹುಣ್ಣಿಮೆ ಎಂದು ಕರೆಯಲು ಬಹಳ ಆಳವಾದ ಮತ್ತು ಜ್ಞಾನಪೂರ್ಣ ಕಾರಣವಿದೆ. ಇದು ಕೇವಲ ಒಂದು ಹೆಸರಲ್ಲ, ಇದು ಭಾರತದ ಆತ್ಮವನ್ನು ನೆನಪಿಸುವ ಪವಿತ್ರ ದಿನ. ಸಾಮಾನ್ಯವಾಗಿ ಹುಣ್ಣಿಮೆ ಎಂದರೆ ಚಂದ್ರನ ಪೂರ್ಣತೆಯ ದಿನ ಎಂದು ನಾವು ತಿಳಿದಿದ್ದೇವೆ. ಆದರೆ ಮಾಘ ಮಾಸದ ಹುಣ್ಣಿಮೆ ಚಂದ್ರನ ಪೂರ್ಣತೆಯಷ್ಟೇ ಅಲ್ಲ, ಜ್ಞಾನದ ಪೂರ್ಣತೆಯ ದಿನವೂ ಹೌದು. ಈ ದಿನದೊಂದಿಗೆ ಆಳವಾಗಿ ಸಂಬಂಧ ಹೊಂದಿರುವ ಮಹಾನ್ ವ್ಯಕ್ತಿತ್ವ ಎಂದರೆ ಮಹರ್ಷಿ ಶ್ರೀ ವೇದವ್ಯಾಸರು. ಅವರು ಲೋಕಕ್ಕೆ ನೀಡಿದ ಮಹಾಗ್ರಂಥವೇ ಮಹಾಭಾರತ. ಮಹಾಭಾರತ ಕೇವಲ ಪಾಂಡವರು ಮತ್ತು ಕೌರವರ ಯುದ್ಧ ಕಥೆಯಲ್ಲ, ಅದು ಜೀವನದ ಪ್ರತಿಯೊಂದು ಹಂತವನ್ನು ಸ್ಪರ್ಶಿಸುವ ಮಹಾನ್ ಜ್ಞಾನಗ್ರಂಥ. ಧರ್ಮ ಏನು, ಅಧರ್ಮ ಏನು, ಕರ್ತವ್ಯ ಏನು, ಕರ್ಮದ ಫಲ ಹೇಗೆ ಬರುತ್ತದೆ, ಜೀವನದಲ್ಲಿ ಸಂಕಷ್ಟ ಬಂದಾಗ ಯಾವ ದಾರಿಯಲ್ಲಿ ನಡೆಯಬೇಕು, ಎಲ್ಲಕ್ಕೂ ಉತ್ತರ ನೀಡುವ ಗ್ರಂಥವೇ ಮಹಾಭಾರತ. ಈಗ ಒಂದು ಶ್ಲೋಕವನ್ನು ನೆನಪಿಸಿಕೊಳ್ಳೋಣ. ನಮಃ ಸಮಸ್ತ ಭೂತಾನಾಂ ಆದಿಭೂತಾಯ ಭೂಭೃತೆ ಅನೇಕ ರೂಪ ರೂಪಾಯ ವಿಷ್ಣವೇ ಪ್ರಭವಿಷ್ಣವೇ. ಈ ಶ್ಲೋಕವು ಎಲ್ಲ ಜೀವಿಗಳ ಮೂಲ ಕಾರಣನಾದ ಅನೇಕ ರೂಪಗಳಲ್ಲಿ ವ್ಯಕ್ತವಾಗುವ ಪರಮಶಕ್ತಿಗೆ ನಮಸ್ಕಾರವನ್ನು ಸಲ್ಲಿಸುತ್ತದೆ. ಪುರಾಣಗಳ ಪ್ರಕಾರ ವೇದವ್ಯಾಸರು ವಿಷ್ಣುವಿನ ಅಂಶಾವತಾರ ಎಂದು ನಂಬಲಾಗುತ್ತದೆ. ವೇದವ್ಯಾಸರು ಕೇವಲ ಒಬ್ಬ ಋಷಿಯಲ್ಲ, ಅವರು ಒಂದು ಜ್ಞಾನ ಪರಂಪರೆ. ಧರ್ಮಕ್ಕೆ ಅವಶ್ಯಕತೆ ಬಂದಾಗ ಯುಗ ಯುಗಗಳಲ್ಲಿ ವಿಭಿನ್ನ ತಿಥಿಗಳಲ್ಲಿ ಅವತರಿಸಿದ್ದಾರೆ ಎಂದು ಶಾಸ್ತ್ರ ಹೇಳುತ್ತದೆ. ದ್ವಾಪರ ಯುಗದಲ್ಲಿ ಪರಾಶರ ಮಹರ್ಷಿಯು ಮತ್ತು ಸತ್ಯವತಿಯ ಪುತ್ರನಾಗಿ ಮಹಾಭಾರತದ ಕರ್ತ್ರಿಯಾಗಿ ಲೋಕಕ್ಕೆ ಅವತರಿಸಿದ ದಿನವೇ ಮಾಘ ಹುಣ್ಣಿಮೆ ಎಂದು ಪರಂಪರೆ ನಂಬುತ್ತದೆ. ಅಂದರೆ ಮಹಾಭಾರತ ಲೋಕಕ್ಕೆ ಬರಲು ಕಾರಣವಾದ ಅವತಾರ ದಿನವೇ ಮಾಘ ಹುಣ್ಣಿಮೆ. ಅದಕ್ಕಾಗಿ ಈ ದಿನವನ್ನು ಭಾರತ ಹುಣ್ಣಿಮೆ ಎಂದು ಕರೆಯುವುದು ಅತ್ಯಂತ ಅರ್ಥಪೂರ್ಣ. ಭಾರತ ಎಂದರೆ ಕೇವಲ ಒಂದು ದೇಶವಲ್ಲ, ಭಾರತ ಎಂದರೆ ಧರ್ಮ, ಭಾರತ ಎಂದರೆ ಜ್ಞಾನ, ಭಾರತ ಎಂದರೆ ಜೀವನ ಮಾರ್ಗ. ಆ ಜೀವನ ಮಾರ್ಗವನ್ನು ಲೋಕಕ್ಕೆ ತೋರಿಸಿದ ಗ್ರಂಥವೇ ಮಹಾಭಾರತ.
ಮಹಾಭಾರತದಲ್ಲಿ ಇಲ್ಲದ ವಿಷಯವೇ ಇಲ್ಲ ಎಂದು ಹೇಳುತ್ತಾರೆ. ತಂದೆ ಮಗ ಸಂಬಂಧ, ಗುರು ಶಿಷ್ಯ ಸಂಬಂಧ, ರಾಜ ಪ್ರಜೆ ಧರ್ಮ, ಗಂಡ ಹೆಂಡತಿ ಸಂಬಂಧ, ಸತ್ಯ ಮತ್ತು ಅಸತ್ಯದ ಸಂಘರ್ಷ ಎಲ್ಲವೂ ಅದರಲ್ಲಿ ಅಡಗಿದೆ. ಮಾಘ ಹುಣ್ಣಿಮೆ ಎಂದರೆ ಕೇವಲ ವೇದವ್ಯಾಸರ ಅವತಾರ ಸ್ಮರಣೆ ಮಾತ್ರವಲ್ಲ, ಅದು ಜ್ಞಾನ ಸ್ಮರಣೆ. ಹುಣ್ಣಿಮೆ ಎಂದರೆ ಪೂರ್ಣತೆ, ಮಾಘಮಾಸ ಎಂದರೆ ತಪಸ್ಸಿನ ಕಾಲ. ಅಂದರೆ ತಪಸ್ಸಿನಿಂದ ಬಂದ ಪೂರ್ಣತೆ ಎಂದರೆ ಜ್ಞಾನದ ಪೂರ್ಣತೆ. ವೇದವ್ಯಾಸರು ಶಸ್ತ್ರವನ್ನು ನೀಡಿಲ್ಲ, ಶಾಸ್ತ್ರವನ್ನು ನೀಡಿದರು. ಯುದ್ಧವನ್ನು ಹೊಗಳಿಲ್ಲ, ಧರ್ಮವನ್ನು ವಿವರಿಸಿದರು. ಅದಕ್ಕೆ ಅವರು ಕಾಲಾತೀತ, ಅದಕ್ಕೆ ಮಹಾಭಾರತ ಅಮರ. ಇದೇ ದಿನ ರವಿ ಪುಷ್ಯಮೃತ ಯೋಗವು ಬಂದಿದ್ದರೆ ಆ ದಿನದ ಮಹತ್ವ ಇನ್ನಷ್ಟು ಹೆಚ್ಚಾಗುತ್ತದೆ. ಸೂರ್ಯ ಆತ್ಮವನ್ನು ಸೂಚಿಸುತ್ತಾನೆ, ಪುಷ್ಯ ನಕ್ಷತ್ರ ಪೋಷಣೆಯನ್ನು ಸೂಚಿಸುತ್ತದೆ. ಅಂದರೆ ಆತ್ಮಶಕ್ತಿ ಮತ್ತು ಭೌತಿಕ ಸಮೃದ್ಧಿ ಒಂದೇ ದಿನ ಜಾಗೃತವಾಗುವ ಕಾಲ ಇದೆ. ಈ ದಿನ ಅನ್ನದಾನ, ಧಾನ್ಯ ಖರೀದಿ, ವಸ್ತ್ರದಾನ ಮತ್ತು ಜ್ಞಾನ ಸ್ಮರಣೆ ಅತ್ಯಂತ ಶ್ರೇಷ್ಠ. ಈ ದಿನ ಮಕ್ಕಳಿಗೆ ಮಹಾಭಾರತದ ಒಂದು ಕಥೆಯನ್ನು ಹೇಳುವುದು ಇದೇ ನಿಜವಾದ ಭಾರತ ಹುಣ್ಣಿಮೆ ಆಚರಣೆ. ಪ್ರಿಯ ವೀಕ್ಷಕ ಬಂಧುಗಳೇ, ಈ ವಿಚಾರಗಳು ನಿಮ್ಮ ಮನಸ್ಸಿಗೆ ತಟ್ಟಿದ್ದರೆ ದಯವಿಟ್ಟು ಈ ವಿಡಿಯೋಗೆ Like ಮಾಡಿ, ನಿಮ್ಮ ಸ್ನೇಹಿತರಿಗೂ Share ಮಾಡಿ ಮತ್ತು Astrojyothi ಚಾನೆಲ್ಗೆ Subscribe ಮಾಡೋದನ್ನು ಮರೆತಿರಬೇಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಧರ್ಮ, ಜ್ಞಾನ ಮತ್ತು ಭಾರತೀಯ ಸಂಸ್ಕೃತಿಯನ್ನು ಮುಂದಿನ ಪೀಳಿಗೆಗೆ ತಲುಪಿಸುವ ಪ್ರಯತ್ನಕ್ಕೆ ದೊಡ್ಡ ಆಶೀರ್ವಾದವಾಗುತ್ತದೆ. ಇಂತಹ ಇನ್ನೂ ಎಷ್ಟೋ ಧಾರ್ಮಿಕ ರಹಸ್ಯಗಳು, ಜ್ಯೋತಿಷ್ಯ ಸತ್ಯಗಳು ಮತ್ತು ಪೌರಾಣಿಕ ಕಥೆಗಳನ್ನು ತಿಳಿದುಕೊಳ್ಳಲು Astrojyothi ಜೊತೆಗೇ ಇರಿ. ಶುಭ ಮಾಘ ಹುಣ್ಣಿಮೆ, ಶುಭ ಭಾರತ ಹುಣ್ಣಿಮೆ. ನಮಸ್ಕಾರ.